ಎಲ್ಲರಿಗೂ ನಮಸ್ಕಾರ. ಜ್ಞಾನ ದೀವಿಗೆ ಕಡೆಗೆ ಸಾಗುತ್ತಿರುವ ನಲಿ ಕಲಿ ಮಕ್ಕಳೇ, ಸಹ ಶಿಕ್ಷಕಿ ಶ್ರೀಮತಿ ಶೋಭಾ ಸಿ ಪಾಟೀಲ್, ಸರ್ಕಾರಿ ಹೆಣ್ಣು ಮಕ್ಕಳ ಶಾಲೆ, ಸತ್ತಿ, ಅಥಣಿ ವಲಯ, third standard, BRIDGE COURSE, My House, worksheet number four. Hi, good morning children. Today we get to know the worksheet number four, My House activity. All of you listen to carefully children. ಬನ್ನಿ ಮಕ್ಕಳೇ, ಇಂದು ನಾನು my house ಎಂಬ ಅಭ್ಯಾಸದ ಹಾಳೆಯಲ್ಲಿ ಕೆಲವೊಂದು ವಸ್ತುಗಳಿವೆ ಹಾಗೂ ಮನೆಯ ವಿವಿಧ ಕೋಣೆಗಳ ಚಿತ್ರಗಳಿವೆ. ಅವುಗಳನ್ನು ಸಹ ಕೂಡ ಎಲ್ಲವನ್ನು ಇಂಗ್ಲೀಷ್ನಲ್ಲಿ ನಾವೇನಂತ ಕರಿತೀವಿ ನೋಡೋಣ ಮಕ್ಕಳೇ. This is my house. This is house. House ಅಂದರೆ ಏನು ಮಕ್ಕಳೇ? ಹೌಸ್ ಮನೆ. ನೀವು ಕನ್ನಡದಲ್ಲಿ ಈಗ ಮನೆ ಅಂತ ಗೊತ್ತು, ಈ ಚಿತ್ರ ನೋಡಿದ ಕೂಡಲೇ ನಿಮ್ಗೆ ಗೊತ್ತಾಗುತ್ತದೆ ಮನೆ ಅಂತ. ಆದರೆ ಇಂಗ್ಲೀಷ್ನಲ್ಲಿ ಏನಂತ ಕರಿತೀವಿ ಮನೆಗೆ ನಾವು? House. This is door. This is door. ನೀವು ಈ ಚಿತ್ರವನ್ನು ನೋಡಿದ ಕೂಡಲೇ ಏನನ್ಸುತ್ತೆ ಮಕ್ಕಳೇ? ನಿಮಗೆ ಗೊತ್ತೀಗ ಬಾಗಿಲು ಅಂತ ಗೊತ್ತಾಗುತ್ತದೆ. ಆದರೆ ಇಂಗ್ಲೀಷ್ನಲ್ಲಿ ಏನಂತ ಕರಿತೀವಿ ಮಕ್ಕಳೇ? ಡೋರ್. ಏನಂತ? ಡೋರ್. This is window. ಇದು ಚಿತ್ರವನ್ನು ನೋಡಿದ ಕೂಡಲೇ ನಿಮಗೆ ತಿಳಿದಿರ್ಬೋದು ಮಕ್ಕಳೇ, ಇದು ಕಿಟಕಿ ಅಂತ. ಇದು ಆದರೆ ಇಂಗ್ಲೀಷ್ನಲ್ಲಿ ಏನಂತ ಕರಿತೀವಿ ಮಕ್ಕಳೇ? ವಿಂಡೋ. ವಿಂಡೋ ಅಂತ ಕರಿತೀವಿ ಮಕ್ಕಳೇ. Roof. This is roof. This is roof. Roof ಅಂದರೆ ಏನು ಮಕ್ಕಳೇ? ಮೇಲ್ಛಾವಣಿ. ಮೇಲ್ಛಾವಣಿಗೆ ನಾವು ಇಂಗ್ಲೀಷ್ನಲ್ಲಿ ಏನಂತ ಕರಿತೀವಿ? Roof. Roof. This is wall. This is wall. Wall means ಮಕ್ಕಳೇ ಗೋಡೆ. ಗೋಡೆಗೆ ನಾವೇನಂತ ಕರಿತೀವಿ? Wall. This is living room. This is living room. Living ರೂಮ್ಗೆ ನಾವು ಏನಂತ ಕರಿತೀವಿ ಮಕ್ಕಳೇ? ಎಲ್ಲರೂ ಕುಳಿತುಕೊಳ್ಳುವ ಒಂದು ಸ್ಥಳ, ಅಂದರೆ ಪಡಸಾಲೆ ಅಂತ ನಾವು ಕರಿತೀವಿ ಆಡು ಭಾಷೆಯಲ್ಲಿ ಲಿವಿಂಗ್ ರೂಮ್ಗೆ. ಇಂಗ್ಲೀಷ್ನಲ್ಲಿ ನಾವು ಏನಂತ ಕರಿತೀವಿ? Living room. This is bedroom. This is bedroom. ಬೆಡ್ರೂಮ್ಗೆ ಏನಂತ ಕರಿತೀವಿ ಮಕ್ಕಳೇ? ಮಲಗುವ ಕೋಣೆ. ಇಂಗ್ಲೀಷ್ನಲ್ಲಿ ಏನಂತ ಕರಿತೀವಿ ಮಕ್ಕಳೇ? Bedroom. Bedroom.
This is kitchen room. This is kitchen room. Kitchen room ಅಂದರೆ ಏನು ಮಕ್ಕಳೇ? ಅಡಿಗೆ ಕೋಣೆಯ ಸ್ಥಳ. ಯಾವುದು? ಅಡಿಗೆ ಕೋಣೆಯ ಸ್ಥಳ. ಅದಕ್ಕೆ ಇಂಗ್ಲೀಷ್ನಲ್ಲಿ ಏನಂತ ಕರಿತೀವಿ ಮಕ್ಕಳೇ? Kitchen room. ಏನಂತ ಕರಿತೀವಿ? Kitchen room. And next, bathroom. This is bathroom. Bathroom ಅಂದರೆ ಸ್ನಾನದ ಕೋಣೆ. ಬಾತ್ರೂಮ್ ಅಂದರೆ ಏನು ಮಕ್ಕಳೇ? ಸ್ನಾನದ ಕೋಣೆ, bathroom. These are the things of rooms of the house. I hope all of you understood this activity. Okay, I will send the another worksheet for the next videos. Okay, thank you children. Bye.